ಹಲೋ ಫ್ರೆಂಡ್ಸ್, ನಮಸ್ಕಾರ. ನನ್ನ ಹೆಸರು rajeshwari Manjunath. ನಿಮ್ಮೆಲ್ಲರನ್ನು ಇಂದಿನ ವಿಡಿಯೋದಲ್ಲಿ ಸ್ವಾಗತಿಸುತ್ತಿದ್ದೇನೆ. ಇಂದು ನಾನು ನಿಮ್ಮೆಲ್ಲರೊಂದಿಗೆ ಒಂದು ಮೋಟಿವೇಶನಲ್ ಸ್ಟೋರಿಯನ್ನು ಹಂಚಿಕೊಳ್ಳುತ್ತಿದ್ದೇನೆ. ಹಂಚಿಕೊಳ್ಳುವ ಮೊದಲು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಬನ್ನಿ ಫ್ರೆಂಡ್ಸ್, ಕತೆ ಶುರು ಮಾಡೋಣ. ಒಂದು ಊರಿನಲ್ಲಿ ಒಬ್ಬ ಪ್ರಭಾವಶಾಲಿ ಋಷಿಮುನಿಗಳಿದ್ದರು. ಅವರು ಎಲ್ಲರ ಭವಿಷ್ಯವನ್ನು ಹೇಳುತ್ತಿದ್ದರು. ಅವರು ಹೇಳಿದ ಭವಿಷ್ಯ ಎಲ್ಲರಿಗೂ 100ಕ್ಕೆ 100ರಷ್ಟು ನಿಜವಾಗುತ್ತಿತ್ತು. ಆದ್ದರಿಂದ ಆ ಊರಿನ ಎಲ್ಲ ಜನರು ಅವರಿಗೆ ತುಂಬ ಗೌರವವನ್ನು ಕೊಡುತ್ತಿದ್ದರು. ಆದರೆ ಅದೇ ಊರಿನಲ್ಲಿ ಒಬ್ಬ ಕಿಟಲೆ ಸ್ವಭಾವದ ಯುವಕನಿದ್ದನು. ಅವನಿಗೆ ಋಷಿಮುನಿಗಳನ್ನು ಕಂಡರೆ ಅಷ್ಟೊಂದು ಆಗುತ್ತಿರಲಿಲ್ಲ ಮತ್ತು ಅವರು ಹೇಳಿದ ಭವಿಷ್ಯವನ್ನು ಅವನು ನಂಬುತ್ತಿರಲಿಲ್ಲ. ಹಾಗಾಗಿ ಅವರನ್ನು ಹೇಗಾದರೂ ಮಾಡಿ ಅವಮಾನ ಮಾಡಬೇಕೆಂದು ಸಮಯಕ್ಕಾಗಿ ಕಾಯುತ್ತಿದ್ದನು. ಒಂದು ದಿನ ಋಷಿಮುನಿಗಳು ಎಲ್ಲರ ಭವಿಷ್ಯವನ್ನು ಹೇಳುವ ಸಮಯದಲ್ಲಿ ಆ ಯುವಕ ತನ್ನ ಮುಷ್ಟಿಯಲ್ಲಿ ಒಂದು ಚಿಟ್ಟೆಯನ್ನು, ಅಂದರೆ ಬಟರ್ಫ್ಲೈಯನ್ನು ಹಿಡಿದುಕೊಂಡು ಬಂದು ನಿಂತನು. ನಿಂತು, ಋಷಿಮುನಿಗಳೇ, ನೀವು ಎಲ್ಲರ ಭವಿಷ್ಯವನ್ನು ಹೇಳುತ್ತೀರಾ, ಈಗ ನನ್ನ ಕೈ ಮುಷ್ಟಿಯಲ್ಲಿ ಇರುವಂಥ ಚಿಟ್ಟೆಯ ಭವಿಷ್ಯವನ್ನು ಹೇಳಿ, ಇದು ಸಾಯುತ್ತದೆಯೋ ಅಥವಾ ಬದುಕುತ್ತದೆಯೋ ಎಂದು ಹೇಳಿ ಎಂದು ಕೇಳಿದನು. ಆಗ ಋಷಿಮುನಿಗಳು ಸ್ವಲ್ಪ ಸಮಯ ತೆಗೆದುಕೊಂಡು ಮುಗುಳ್ನಕ್ಕು, ನೋಡು ಯುವಕನೇ, ನಾನು ಎಲ್ಲರ ಭವಿಷ್ಯವನ್ನು ಹೇಳಬಹುದು, ಆದರೆ ಈ ಚಿಟ್ಟೆಯ ಭವಿಷ್ಯವನ್ನು ಹೇಳಲಿಕ್ಕೆ ಆಗುವುದಿಲ್ಲ. ಏಕೆಂದರೆ ಆ ಚಿಟ್ಟೆ ನಾನು ಸಾಯುತ್ತದೆ ಎಂದು ಹೇಳಿದರೆ ನೀನು ನಿನ್ನ ಕೈ ಮುಷ್ಟಿಯಿಂದ ಅದನ್ನು ಬಿಟ್ಟು ಬಿಡುತ್ತೀಯ. ಅದು ಬದುಕುತ್ತದೆ ಎಂದು ಹೇಳಿದರೆ ನೀನು ಮುಷ್ಟಿಯಲ್ಲೇ ಹಿಸುಕಿ ಕೊಂದು ಬಿಡುತ್ತೀಯ. ಆದ್ದರಿಂದ ಈಗ ಆ ಚಿಟ್ಟೆಯ ಭವಿಷ್ಯ ಅದರ ಹಣೆ ಬರದಲ್ಲಿಲ್ಲ, ಅದು ಈಗ ನಿನ್ನ ಕೈಯಲ್ಲಿದೆ. ನೋಡಿ ಫ್ರೆಂಡ್ಸ್, ಆ ಚಿಟ್ಟೆಯ ಭವಿಷ್ಯ ಹೇಗೆ ಅದರ ಹಣೆಯ ಬರದಲ್ಲಿ ಇರದೆ ಆ ಯುವಕನ ಕೈಯಲ್ಲಿ ಹೇಗೆ ಇತ್ತೋ ಅದೇ ರೀತಿ ನಮ್ಮೆಲ್ಲರ ಜೀವನವೆಂಬ ಭವಿಷ್ಯ ನಮ್ಮ ಹಣೆಯ ಬರದಲ್ಲಿರದೆ ಅದು ನಮ್ಮ ಕೈಯಲ್ಲಿದೆ. ಇಂದಿನ ದಿನವನ್ನು ನಾವು ಹೇಗೆ ಉಪಯೋಗಿಸಿಕೊಳ್ಳುತ್ತೇವೋ ಅದರ ಆಧಾರದ ಮೇಲೆ ನಾಳೆಯ ಭವಿಷ್ಯ ನಿಂತಿರುತ್ತದೆ. ಆದ್ದರಿಂದ ದೇವರು ಕೊಟ್ಟಿರುವ ಈ ಸಮಯವನ್ನು ನಾವು ಚೆನ್ನಾಗಿ ಉಪಯೋಗಿಸಿಕೊಂಡು ನಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸೋಣ ಎಂದು ಹೇಳುತ್ತಾ ಈ ಕಥೆಯನ್ನು ನಾನು ಮುಗಿಸುತ್ತಿದ್ದೇನೆ. ಫ್ರೆಂಡ್ಸ್, ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಈ ಕಥೆಯನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಎಂದು ಹೇಳುತ್ತಾ ಇನ್ನೊಂದು ಹೊಸ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಬರುತ್ತೇನೆ. ಇಲ್ಲಿಯವರೆಗೆ ಈ ವಿಡಿಯೋವನ್ನು ನೀವು ವೀಕ್ಷಿಸಿದ್ದಕ್ಕಾಗಿ ನನ್ನ ಹೃತ್ಪೂರ್ವಕ ವಂದನೆಗಳು.